Hi friends, ಈ ದಿನ ನಾವು ಪರಮಾತ್ಮನನ್ನು ನೆನೆಸಿಕೊಂಡು ಪರಮಾತ್ಮನ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇವತ್ತು ನಾವು ಶನಿ ದೋಷ, ಶನಿ ಗ್ರಹದ ಮತ್ತು ಅದನ್ನು ನಿವಾರಿಸುವ ಸರಳ ಮಂತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವ ದೇವಸ್ಥಾನದಲ್ಲಿ ಈ ಅಭಿಷೇಕ ಮಾಡಿಸಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ ಬನ್ನಿ. ಪರಮಾತ್ಮನ ಬಗ್ಗೆ ತಿಳಿದುಕೊಳ್ಳೋಣ. ಶನಿದೇವರು ನ್ಯಾಯದೇವತೆ. ಒಳ್ಳೆಯದು ಮಾಡಿದವರಿಗೆ ಆಶೀರ್ವಾದ ಕೊಡ್ತಾರೆ, ತಪ್ಪು ಮಾಡಿದವರಿಗೆ ಪಾಠ ಕಲಿಸುತ್ತಾರೆ. ಆದ್ದರಿಂದ ಶನಿಯ ಕೋಪ ಬಂದರೆ ಜೀವನದಲ್ಲಿ ಅಡೆತಡೆ, ಕಷ್ಟಗಳು, ಆರೋಗ್ಯ ಸಮಸ್ಯೆಗಳು ಬರಬಹುದು. ಇವಾಗ ಪರಮಾತ್ಮನ ದೋಷ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕೆಲಸದಲ್ಲಿ ಅಡ್ಡಿ ಬರುವುದು, ಹಣದ ಹಾನಿ ಆಗುವುದು, ಮನಸ್ಸು ಸದಾ ಕಳವಳವಾಗಿರುವುದು, ಅನಾರೋಗ್ಯ ಸಮಸ್ಯೆಗಳು ಇವು ಸಾಮಾನ್ಯ ಶನಿ ದೋಷದ ಲಕ್ಷಣಗಳು ಎಂದು ಶಾಸ್ತ್ರ ಹೇಳುತ್ತದೆ. ಪರಮಾತ್ಮನ ಮಂತ್ರನ ಪಠಿಸ್ತಾ ಬಂದರೆ ನಮ್ಮೆಲ್ಲ ಕಷ್ಟಗಳೆಲ್ಲ ದೂರ ಆಗುತ್ತೆ. ಅದು ಯಾವ ಮಂತ್ರ ಅಂದರೆ ಅವರ ಹೆಸರಿನಲ್ಲೇ ಬರುವಂತಹ ಓಂ ಶಂ ಶನೇಶ್ವರಾಯ ನಮಃ. ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸಿದರೆ ನಮಗಾಗುವ ಅನಾಹುತಗಳು ಯಾವುದೇ ರೀತಿಯೂ ತೊಂದರೆ ಕೂಡ ಆಗುವುದಿಲ್ಲ. ಶನಿಯ ಸ್ವಾಮಿ ಕೋಪ ಶಾಂತವಾಗುತ್ತದೆ. ಸ್ವಾಮಿಯ ಇನ್ನೊಂದು ಮಂತ್ರ ಶನಿ ಗಾಯತ್ರಿ ಮಂತ್ರ. ಶನಿ ದೇವರನ್ನು ಜ್ಞಾಪಿಸುತ್ತಾ ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರವನ್ನು ಶನಿವಾರ ಬೆಳಗ್ಗೆ ಜಪಿಸಿದರೆ ದೋಷ ಕಡಿಮೆ ಆಗುತ್ತದೆ. ನೀವು ಮಾಡಬೇಕಾದ ಮುಖ್ಯ ಪೂಜೆ ಅಂದರೆ ದೇವರಿಗೆ ಎಳ್ಳೆಣ್ಣೆ ಅಂದರೆ ತುಂಬ ಇಷ್ಟ. ಎಳ್ಳೆಣ್ಣೆ ದೀಪ ಹಚ್ಚಿದರೆ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತೀರಿ. ಎಳ್ಳೆಣ್ಣೆ ಸ್ವಾಮಿಗೆ ತುಂಬ ಅಚ್ಚುಮೆಚ್ಚು. ಎಳ್ಳೆಣ್ಣೆಯಿಂದ ಎಳ್ಳು ಬತ್ತಿ ಮಾಡಿದರೆ ಸಂಪೂರ್ಣ ಫಲ ದೊರೆಯುತ್ತದೆ. ನಮ್ಮ ಮೈಸೂರಿನ ಕುಕ್ಕರಹಳ್ಳಿ ಹತ್ರ ಈ ದೇವಸ್ಥಾನ ಬರುತ್ತೆ. ತುಂಬ ಪವರ್ಫುಲ್ ದೇವಸ್ಥಾನ. ಅಲ್ಲಿ ನೀವು ಅಭಿಷೇಕ ಕೂಡ ಎಳ್ಳೆಣ್ಣೆಯಿಂದ ಮಾಡಬಹುದು. ಇಷ್ಟೆಲ್ಲ ಮಾಡಿದರೆ ಜೀವನದಲ್ಲಿ ಐಶ್ವರ್ಯ, ಶಾಂತಿ ಮತ್ತು ಧೈರ್ಯವನ್ನು ಕೊಡ್ತಾರೆ. ಆದ್ದರಿಂದ ಶನಿದೇವರನ್ನು ಭಯಪಡಬಾರದು, ಪ್ರಾರ್ಥಿಸಬೇಕು. ಅವರನ್ನು ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದರೆ ಅವರು ನಮಗೆ ತುಂಬ ಒಳ್ಳೆಯದು ಮಾಡುತ್ತಾರೆ. ಶನಿ ಸ್ವಾಮಿಯ ಮಹಾತ್ಮ ಮತ್ತು ಲಕ್ಷಣಗಳು ಮತ್ತು ಮಂತ್ರ ಪೂಜೆ ಇಷ್ಟು ತಿಳಿದುಕೊಂಡೆವು. ಇನ್ನು ದೇವರನ್ನು ಪ್ರಾರ್ಥಿಸೋಣ. ಆ ಸ್ವಾಮಿಯು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಆ ಸ್ವಾಮಿಯನ್ನು ನೆನೆಯೋಣ. ಮತ್ತೊಮ್ಮೆ ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.